ಪ್ರಬಂಧ ಜಾಗತಿಕ ತಾಪಮಾನ. ಪೀಠಿಕೆ. ಜಾಗತಿಕ ತಾಪಮಾನವು ಇತ್ತೀಚಿನ ದಿನಗಳಲ್ಲಿ ನಾವು ಎದುರಿಸುತ್ತಿರುವ ದುಷ್ಪರಿಣಾಮಗಳಲ್ಲಿ ಒಂದಾಗಿದೆ. ಜನಸಂಖ್ಯಾ ಹೆಚ್ಚಳ ಮತ್ತು ಪರಿಸರ ಮಾಲಿನ್ಯದಿಂದಾಗಿ ಜಾಗತಿಕ ತಾಪಮಾನವು ದಿನೇ ದಿನೇ ಹೆಚ್ಚಾಗುತ್ತಾ ಹೋಗುತ್ತಿದೆ. ವಿವರಣೆ. ಜಾಗತಿಕ ತಾಪಮಾನವು ಕಳೆದ ಶತಮಾನದಲ್ಲಿ ಭೂಮಿಯ ಮೇಲ್ಮೈ ಸರಾಸರಿ ತಾಪಮಾನದಲ್ಲಿನ ಹೆಚ್ಚಳವನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ಹೆಚ್ಚಿದ ಇಂಗಾಲದ ಡೈಆಕ್ಸೈಡ್, ಸಿ ಎಫ್ ಸಿಗಳು ಮತ್ತು ಇತರ ಅಂಶಗಳಿಂದ ಉಂಟಾಗುವ ಹಸಿರುಮನೆ ಪರಿಣಾಮದಿಂದಾಗಿ ಭೂಮಿಯ ತಾಪಮಾನದಲ್ಲಿ ಕ್ರಮೇಣ ಹೆಚ್ಚಳವಾಗುವುದೇ ಜಾಗತಿಕ ತಾಪಮಾನವಾಗಿದೆ. ಜಾಗತಿಕ ತಾಪಮಾನದ ಏರಿಕೆಗೆ ಹಲವಾರು ಕಾರಣಗಳಿವೆ. ಇದು ಮಾನವ, ಸಸ್ಯಗಳು ಮತ್ತು ಪ್ರಾಣಿಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಈ ಕಾರಣಗಳು ನೈಸರ್ಗಿಕವಾಗಿರಬಹುದು ಅಥವಾ ಮಾನವನ ಚಟುವಟಿಕೆಗಳ ಫಲಿತಾಂಶವಾಗಿರಬಹುದು. ಜಾಗತಿಕ ತಾಪಮಾನಕ್ಕೆ ಕಾರಣಗಳು: ಅರಣ್ಯನಾಶ, ಅತಿಯಾದ ವಾಹನ ಬಳಕೆ, ಕ್ಲೋರೋಫ್ಲೋರೋಕಾರ್ಬನ್, ಕೈಗಾರಿಕಾ ಅಭಿವೃದ್ಧಿ, ವೈಜ್ಞಾನಿಕ ಕೃಷಿ, ಅಧಿಕ ಜನಸಂಖ್ಯೆ. ಜಾಗತಿಕ ತಾಪಮಾನಕ್ಕೆ ನೈಸರ್ಗಿಕ ಕಾರಣಗಳು: ಜ್ವಾಲಾಮುಖಿ, ನೀರಿನ ಆವಿ, ಕರಗುವ ಪರ್ಮಾಫ್ರಾಸ್ಟ್, ಕಾಡ್ಗಿಚ್ಚು ಇತ್ಯಾದಿಗಳು ಜಾಗತಿಕ ತಾಪಮಾನಕ್ಕೆ ಪ್ರಮುಖ ಕಾರಣಗಳಾಗಿವೆ. ಜಾಗತಿಕ ತಾಪಮಾನದ ಪರಿಣಾಮಗಳು. ಜಾಗತಿಕ ತಾಪಮಾನದಿಂದ ಉಂಟಾಗುವ ಪ್ರಮುಖ ಪರಿಣಾಮಗಳೆಂದರೆ ತಾಪಮಾನದಲ್ಲಿ ಏರಿಕೆ, ಪರಿಸರ ವ್ಯವಸ್ಥೆಯಲ್ಲಿ ಅಸಮತೋಲನ, ಹವಾಮಾನ ಬದಲಾವಣೆ, ರೋಗಗಳ ಹರಡುವಿಕೆ, ಹೆಚ್ಚಿನ ಮರಣದರಗಳು, ಪ್ರಾಣಿ ಪಕ್ಷಿ ವಾಸಸ್ಥಳ ನಾಶವಾಗುವಿಕೆ, ಓಝೋನ್ ಪದರ ಸವಕಳಿ ಇತ್ಯಾದಿಗಳು ಜಾಗತಿಕ ತಾಪಮಾನದ ಪರಿಣಾಮಗಳಾಗಿವೆ.
ಜಾಗತಿಕ ತಾಪನ ತಾಪಮಾನಕ್ಕೆ ನಿವಾರಣೋಪಾಯಗಳು: ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸುವುದು, ಹೆಚ್ಚು ಮರ ಗಿಡಗಳನ್ನು ಬೆಳೆಸುವುದು, ಅರಣ್ಯ ನಾಶವನ್ನು ತಡೆಯುವುದು, ಜನಸಂಖ್ಯಾ ನಿಯಂತ್ರಣ, ವಸ್ತುಗಳ ಪುನರ್ಬಳಕೆ ಮಾಡುವುದು. ರಾಸಾಯನಿಕಗಳ ಬಳಕೆ ನಿಷೇಧಿಸುವುದು, ಅನವಶ್ಯಕ ವಾಹನಗಳ ಓಡಾಟ ನಿಯಂತ್ರಣ, ಪರಿಸರದಲ್ಲಿ ಸ್ವಚ್ಛತೆ ಕಾಪಾಡುವುದು ಇವುಗಳನ್ನು ಅನುಸರಿಸುವುದರಿಂದ ಸ್ವಲ್ಪ ಮಟ್ಟಿಗಾದರೂ ಜಾಗತಿಕ ತಾಪಮಾನವನ್ನು ಕಡಿಮೆಗೊಳಿಸಬಹುದಾಗಿದೆ.